ಬಾರ ಮಡದಿ ಎಲ್ಲರಿಗೆಳ್ಳು.
ಉತ್ತರ ಕರ್ನಾಟಕದವರು ನಮ್ ಬಾಳು ಬೆಳಗುಂದಿ ಅವ್ರನ್ನ ಎದೆ ಉಬ್ಬಿಸಿ ಮೆರೆಸ್ತಾ ಇದ್ದಾರೆ.
ಈ ಲೆಕ್ಕಕ್ಕೆ ಬರ್ತಾ ಅನ್ನೋದು ನನಗೂ ಗೊತ್ತಿದ್ದಿದ್ದಿಲ್ಲಪ್ಪ, ಸಮಾಧಾನ ಆತ್ ನನ್ಗೆ ಅಲ್ಲಿ ಹೋಗಿ.
ಸರಿಗಮಪಕ್ಕೆ ಬಂದ್ಮೇಲೆ ಉತ್ತರ ಕರ್ನಾಟಕದ ಜನ ಅಂತೂ ಮೊದ್ಲ ಪ್ರೋತ್ಸಾಹ ಮಾಡ್ತಿದ್ರು, ಇವಾಗ ಸಂಭ್ರಮಿಸಕತ್ತಾರ ಅದನ್ನ.
ಮಹಾನ್ ಪುಣ್ಯವಂತ, ಇಡೀ ಕರ್ನಾಟಕ ಸಂಭ್ರಮಿಸ್ತಾ ಇದೆ.
ನಮ್ಮ ವೇದಿಕೆಯಲ್ಲಿ ನಡೆಯಲಿದೆ ಇಂದು ಸ್ವರ ಸಂಕ್ರಾಂತಿ.
ಸ್ವರ ಸಂಕ್ರಾಂತಿ
ಪ್ರತಿಯೊಬ್ಬರ ಬಾಳಲ್ಲಿ ಮೂಡಲಿ ಮನಃಶಾಂತಿ,
ಮನಃಶಾಂತಿ.
ನಮ್ಮ ಜೂರೀಸ್ ನೋಡಿ ಕಂಗೊಳಿಸೋ ಸೂರ್ಯಕಾಂತಿ,
ಸೂರ್ಯಕಾಂತಿ.
ನಮ್ಮ ವಾದ್ಯ ವೃಂದ ನಡೆಸಲಿದೆ ಸಂಗೀತದ ಕ್ರಾಂತಿ,
ಸಂಗೀತದ ಕ್ರಾಂತಿ.
ಶುರುವಾಗಲಿ ಸ್ವರ ಸಂಕ್ರಾಂತಿ.
ಇವತ್ತು ನಮ್ಮ ಯಜಮಾನ್ರಿಗೆ ನಾನೊಂದು ಕವಿತೆ.
ನಾನೇ ಡಬ್ಬಾ ಕವಿತೆ ಹೊಡಿತೀನಿ,
ಸ್ವಲ್ಪ ಟ್ರೈ ಮಾಡೋಣ ಅಂತ.
ಓಕೆ.
ಯಜಮಾನ್ರೇ,
ವಾ ವಾ ವಾ.
ಯಜಮಾನ್ರೇ, ನಿಮ್ಮ ಕವಿತೆ ಮಾಡಿದೆ ಹೃದಯಗಳ ರಾಬರಿ, ನಿಮ್ಮ ಮಡದಿ ಮಹತಿಗೆ ಆಗಿದೆ ಗಾಬರಿ, ಆದ್ರೆ ನೀವೇ ನನ್ನ
ಸ್ಟ್ರಾಬೆರಿ.
ಕನ್ನಡ ಹಾಡುಗಳಿಗೆ ನೀವೇ ಲೈಬ್ರರಿ.
ವಾ.
ಬನ್ನಿ ಆಚರಿಸೋಣ ಎಲ್ರೂ ಸಂಕ್ರಾಂತಿ ಹಬ್ಬ ಸೇರಿ.
ನಮಸ್ತೆ, ಬನ್ನಿ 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 ಬನ್ನಿ. ನಿಮ್ಮ ಮನೆಗೆ ಬಂದಿದ್ದೆ ತುಂಬಾ ಆನಂದ. ಶುರು.
ನಿಂಗಿ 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 ನಿಂಗಿ.
ಯಾರು ಮೇಡಮ್ ಅದು ಮೆಂಟ್ರಿಂಗ್ ಮಾಡಿರೋದು?
ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣ
ಅವ್ರು ಇಲ್ಲಿದಾರ madam?
Most purest moment in my life.
ಸ್ವಲ್ಪ ದಿನಲ್ಲಿ ಅಮೇರಿಕಾ, ಜರ್ಮನಿಗೆಲ್ಲ ಕಡೆ ಹೋಗ್ತಿರಲ್ಲ.
ಕರೆಕ್ಟ್ ಆಗಿ ಹೇಳ್ತಾ ಇದೆಯಾ ಎಲ್ಲ?
Sir forty five movie famous ಆಗುತ್ತೆ. ಈ ವರ್ಷ ನಿಮ್ಗೆ ಮದುವೆ ಆಗತ್ತೆ. Thank you Koravanji.